ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಕೇಂದ್ರ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ, EPFO ನೌಕರರಿಗೆ ಹಾಗೂ ಆದಾಯ ತೆರಿಗೆದಾರರಿಗೆ ಒಂದು ಭರ್ಜರಿ Good Newss ಸಿಗುವಂಥ ಸಾಧ್ಯತೆ ಇದೆ. ಯಾವ ವಿಚಾರಕ್ಕಾಗಿ ಯಾವ ಯಾವ ಸಿಹಿ ಸುದ್ದಿಗಳು ಸಿಗ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದ ಮೂರನೇ ಅವಧಿ ಸ್ಟಾರ್ಟ್ ಆಗಿದೆ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ನಾಳೆ ತಮ್ಮ ಚೊಚ್ಚಲ ಬಜೆಟನ್ನು ಮಂಡನೆ ಮಾಡ್ತಾ ಇದೆ. bujet ಅಂದ್ರ ಮೇಲೆ ಸರ್ಕಾರಿ ನೌಕರರು, ನಿವೃತ್ತರು, ಪಿಂಚಣಿದಾರರು ಎಲ್ಲರಿಗೂ ಒಂದು ನಿರೀಕ್ಷೆಗಳು ಇದ್ದೇ ಇರುತ್ತೆ. ನಮಗೇನಾದರೂ ಸಿಹಿ ಸುದ್ದಿಗಳು ಸಿಗ್ಬೋದಾ ಅನ್ನೋ ಒಂದು ನಿರೀಕ್ಷೆ ಇದೆ. ಅದರಲ್ಲಿ ಪ್ರಮುಖವಾದ ಸಿಹಿ ಸುದ್ದಿ ಅಂದರೆ, ಕೇಂದ್ರ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗ ರಚನೆ ಆಗತ್ತಾ? ಈ 8ನೇ ವೇತನ ಆಯೋಗದಲ್ಲಿ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗಿ ಅವು 10 ವರ್ಷ ಆಗಿದೆ ಆಲ್ರೆಡಿ 7th pay commission ಆಗಿ ಅದರ ಅವಧಿ ಮುಕ್ತಾಯ ಆಗಿದೆ. ಈಗ 8th pay commission ಆಗಿ ಅವರ ಸಂಬಳ, ಪಿಂಚಣಿಗಳು, ಇತರೆ ಭತ್ಯೆಗಳು ಹೆಚ್ಚಳ ಆಗತ್ತಾ ಅನ್ನೋದ್ರ ಬಗ್ಗೆ ಕುತೂಹಲದಿಂದ ಪ್ರತಿಯೊಬ್ಬ ನೌಕರರು ಕಾಯ್ತಾ ಇದ್ದಾರೆ. ಅದ್ರ ಬಗ್ಗೆ ನಾಳೆ ಬಜೆಟ್ನಲ್ಲಿ ಏನಾದರೂ ಮಂಡನೆ ಆಗ್ಬೋದಾ? ಅದರ ಜೊತೆಯಲ್ಲಿ ಇಂಪಾರ್ಟೆಂಟಾಗಿ ಹೇಳಬೇಕು ಅಂದರೆ, ಕೊರೋನಾ ಕಾಲದಲ್ಲಿ ಸರ್ಕಾರಿ ನೌಕರರು, ರಾಜ್ಯ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರು ಪ್ರತಿಯೊಬ್ಬರಿಗೂ ಕೂಡ 18 ತಿಂಗಳ DA ಕೊಡೋದು ಬಾಕಿ ಇದೆ. ಈ DA ಬಗ್ಗೆ ಹಲವಾರು ಬಾರಿ ಸರ್ಕಾರಿ ನೌಕರರು, ನೌಕರ ಸಂಘದವರು ಮನವಿಯನ್ನು ಮಾಡಿದ್ರು ಕೂಡ ಇದುವರೆಗೆ ಕೇಂದ್ರ ಸರ್ಕಾರದಿಂದ 18 ತಿಂಗಳ DA ಬಾಕಿ ರಿಲೀಸ್ ಆಗಿಲ್ಲ. ಈ ಬಗ್ಗೆ ನಾಳೆ ಕೇಂದ್ರ ಬಜೆಟ್ನಲ್ಲಿ ಏನಾದರೂ ಅನುಮೋದನೆ ಕೊಡ್ಬೋದಾ, ನಮ್ಮ 18 ತಿಂಗಳ DA ಸಿಗ್ಬೋದಾ ಅನ್ನೋದ್ರ ಬಗ್ಗೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ EPFO ನೌಕರರು, ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ ಅಂದರೆ EPFO. ಈ EPFO-95 ಅಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಹೈಯರ್ ಪೆನ್ಷನ್ ಪ್ಲಾನ್ ಯಾರ್ಯಾರು ತಗೊಂಡಿದ್ರೋ ಆ ಹೈಯರ್ ಪೆನ್ಷನ್ ಪ್ಲಾನ್ ಅವರಿಗೆ Good Newss ಸಿಗತ್ತಾ?
20-30 ವರ್ಷ ಆದರೂ ಇನ್ನೂ ಕೂಡ 700, 800, 1000ದ ಒಳಗಡೆ ಪಿಂಚಣಿಯನ್ನು ತಗೊಳ್ತಾರಂಥ ಲಕ್ಷಾಂತರ ನೌಕರರು, ನಿವೃತ್ತರು ಇದ್ದಾರೆ. ಅವರಿಗೆಲ್ಲ ಸಿಹಿ ಸುದ್ದಿ ಸಿಗುತ್ತಾ? ಈ ಬಗ್ಗೆ ಹಲವಾರು ಹೋರಾಟಗಳನ್ನು ಮಾಡಿ ಮನವಿ ಮಾಡ್ಕೊಂಡಿದೆ. ಅದಕ್ಕೆ ತಲೆಬಾಗಿ ಕನಿಷ್ಠ ಪಿಂಚಣಿಯನ್ನು ಕೇಂದ್ರ ಸರ್ಕಾರ ನಿಗದಿ ಮಾಡುತ್ತಾ ಅನ್ನೋ ಕುತೂಹಲ ಕೂಡ ಎಲ್ಲ ಪಿಂಚಣಿದಾರರಲ್ಲಿ ಇದೆ. ಅದರ ಜೊತೆಯಲ್ಲಿ NPS ಎಂಬ ಭೂತವನ್ನು ತೊಲಗಿಸಿ OPS ಅನ್ನು ಜಾರಿ ಮಾಡುವಂಥ ಮಹತ್ವದ ನಿರ್ಧಾರವನ್ನು ಕೇಂದ್ರ ಸರ್ಕಾರ ನಾಳೆ ಬಜೆಟ್ನಲ್ಲಿ ಏನಾದರೂ ತೆಗೆದುಕೊಳ್ಳುತ್ತಾ? ತಗೊಂಡು ಲಕ್ಷಾಂತರ ಸರ್ಕಾರಿ ನೌಕರರ ಜೀವನಕ್ಕೆ ಆಶಾಕಿರಣ ಆಗುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ನಾಳೆ ಮಾಡ್ಬೋದಾ ಅನ್ನೋ ನಿರೀಕ್ಷೆ ಪ್ರತಿಯೊಬ್ಬ NPS ನೌಕರರಲ್ಲಿ ಕೂಡ ಇದೆ. ಅದರ ಜೊತೆಯಲ್ಲಿ ಹೇಳಬೇಕು ಅಂದರೆ, ಸರ್ಕಾರಿ ನೌಕರರು, ನಿವೃತ್ತರು, ಪಿಂಚಣಿದಾರರಿಗೆ ಆದಾಯ ತೆರಿಗೆ ಪ್ರತಿ ವರ್ಷ 50, 60 ಸಾವಿರ, 1 ಲಕ್ಷ, 2 ಲಕ್ಷದವರೆಗೂ ಇನ್ಕಮ್ ಟ್ಯಾಕ್ಸನ್ನು ಕಟ್ಟುವಂಥ ನೌಕರರಿದ್ದಾರೆ. ಈ ಸಣ್ಣ ಪುಟ್ಟ ಮಧ್ಯಮ ವರ್ಗದ ನೌಕರರಿಗೆ ಇನ್ಕಮ್ ಟ್ಯಾಕ್ಸಿಂದ ಏನಾದರೂ ರಿಲೀಫ್ ಸಿಗತ್ತಾ? ಇನ್ಕಮ್ ಟ್ಯಾಕ್ಸು ಸ್ಟ್ಯಾಂಡರ್ಡ್ ಡಿಡಕ್ಷನ್ನು ಹೆಚ್ಚಳ ಮಾಡ್ತಾರ? ಇನ್ಕಮ್ ಟ್ಯಾಕ್ಸು 10 ಲಕ್ಷದವರೆಗೆ income tax ಇಲ್ಲ ಅಂತ ಮಹತ್ವದ ನಿರ್ಧಾರವನ್ನು ಏನಾದರೂ ಕೇಂದ್ರ ಬಜೆಟ್ನಲ್ಲಿ ಕೈಗೊಳ್ತಾರ? ಈ ಎಲ್ಲ ನಿರೀಕ್ಷೆಗಳು ಸರ್ಕಾರಿ ನೌಕರರಲ್ಲಿ ಇದೆ. ಅದೇ ರೀತಿ ಜುಲೈ 1ರಿಂದ ಅನ್ವಯ ಆಗುವಂತೆ ಕೇಂದ್ರ ಸರ್ಕಾರಿ ನೌಕರರಿಗೆ DAಯನ್ನು ಅನೌನ್ಸ್ ಮಾಡ್ತಾರ? 5% DA ಕೊಡಬೇಕು ಅಂತ ಹೇಳಿ ನೌಕರರ ಬೇಡಿಕೆ ಇದೆ. ಆ DAಯನ್ನು ಅನೌನ್ಸ್ ಮಾಡ್ತಾರಾ ಅನ್ನೋದು ಕುತೂಹಲ ಕೂಡ ಪ್ರತಿಯೊಬ್ಬ ನೌಕರರಲ್ಲಿ ಕಾಡ್ತಾ ಇದೆ. ಕೇಂದ್ರ ಸರ್ಕಾರ ಏನಾದರೂ ನಾಳೆ ಬಜೆಟ್ನಲ್ಲಿ DA ಬಗ್ಗೆ, 18 ತಿಂಗಳ DA ಬಗ್ಗೆ, EPFO ನೌಕರರ ಬಗ್ಗೆ ಕ್ರಮ ಕೈಗೊಂಡಿದ್ದೇ ಆದರೆ ಅದೇ ಪ್ರಕಾರ ರಾಜ್ಯ ಸರ್ಕಾರಗಳು ಕೂಡ ಕ್ರಮ ಕೈಗೊಳ್ತವೆ. NPS ಅನ್ನು ರದ್ದುಪಡಿಸುವಂಥ ಮಹತ್ವದ ನಿರ್ಧಾರವನ್ನು ತಗೊಳ್ತವೆ. ಇದರಿಂದ ಲಕ್ಷಾಂತರ ಸರ್ಕಾರಿ ನೌಕರರಿಗೆ ಒಳ್ಳೆಯದಾಗತ್ತೆ. ಈ ಎಲ್ಲ ಒಳ್ಳೆಯ ಸುದ್ದಿಗಳನ್ನು ಕೇಂದ್ರ ಸರ್ಕಾರ ಕೊಡತ್ತೆ ಅನ್ನೋ ನಿರೀಕ್ಷೆ ಇದೆ. ನಾಳೆ ನಡೆಯುವಂಥ ಬಜೆಟ್ನಲ್ಲಿ ನೋಡೋಣ ಏನೇನು ಆಗತ್ತೆ ಅಂತ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.